ನಾಡಿಗೆ ಕರುನಾಡಿಗೆ ಮಹಾನುಭಾವ ನೀನಯ್ಯ,
ಊರಿಗೆ ನಮ್ಮೂರಿಗೆ ಮಹಾನುಭಾವ ನೀನಯ್ಯ, ನಾಡಿಗೆ ಕರುನಾಡಿಗೆ ಮಹಾನುಭಾವ ನೀನಯ್ಯ.
ಮಹಾನುಭಾವ ನೀನಯ್ಯ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀ ಮುರಳಿ. ಈಗ ತಾನೇ ನಮ್ಮ SridharVsambhram ಅವರು ನಮ್ಮ Appu ಮಾಮನ ಬಗ್ಗೆ ಒಂದು ಸಾಂಗ್ನ ತೋರಿಸಿದ್ರು. ತುಂಬ ಚೆನ್ನಾಗಿದೆ. ಹೆಸರು ಮಹಾನುಭಾವ ನೀನಯ್ಯ. ಅವರು ಮಹಾನುಭಾವರ. ಸೊ ಮಹಾನುಭಾವ ನೀನಯ್ಯ ಅಂತಾನೆ ಒಂದು ಒಳ್ಳೆ ಕನ್ನಡ ಆಲ್ಬಮ್ ಇದು. ತುಂಬ ಚೆನ್ನಾಗಿದೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಮ್ಮ Appu ಮಾಮನ ಬಗ್ಗೆ ಮತ್ತೊಂದು ಆಲ್ಬಮ್ಮು ತುಂಬ ಪ್ರೀತಿಯಿಂದ, ಮೀನಿಂಗ್ಫುಲ್ ಆಗಿ, ಬಹಳ ಹೃದಯಕ್ಕೆ ಮುಟ್ಟುವಂಥ ಒಂದು ಹಾಡಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಅಚ್ಚುಕಟ್ಟಾಗಿ ಲಿರಿಕ್ ಬರೆದಿದ್ದಾರೆ ನಮ್ಮ KanthaKannalli ಅಂತ. ತುಂಬ ಪ್ರೀತಿಯಿಂದ ಈ ಸಾಂಗ್ನ Appu ಮಾಮನಿಗೆ ಅರ್ಪಣೆ ಮಾಡಿದ್ದಾರೆ. ಅವ್ರನ್ನ ಮತ್ತೊಮ್ಮೆ ಕಾಣ್ಲಿಕ್ಕಾಗಲ್ಲ, ಬಟ್ ಸದಾ ನಮ್ಮ ಜೊತೆ ಇಲ್ಲೇ ಇದ್ದಾರೆ ಅನ್ನೋ ನಂಬಿಕೆ ನಮಗೆಲ್ರಿಗೂ. ಈ ಸಾಂಗ್ ಕೇಳಿದಾಗ ಒಂದೇ ಒಂದು ಅನ್ಸಿದ್ದು, ತುಂಬ ಧನ್ಯವಾದಗಳು SridharVsambhram ಸರ್ಗೆ. Thank you so much. ತುಂಬ ಚೆನ್ನಾಗಿದೆ. ಜೊತೆಗೆ 4 ದೊಡ್ಡ ಸಿಂಗರ್ಸ್ ಹಾಡಿದ್ದಾರೆ ಈ ಆಲ್ಬಮಲ್ಲಿ. ಯಾವ ಸಿಂಗರ್ಸು ಸಹ ಹಾಡಿರೋ ಎಲ್ಲ ಸಿಂಗರ್ಸು 1 ರೂಪಾಯಿನೂ ಸಹ ಬಯಸ್ಲಿಲ್ವಂತೆ. ನಿಮಗೆಲ್ರಿಗೂ thanks ಹೇಳ್ತೀನಿ. ನಿಮ್ಮ ದೊಡ್ಡ ಗುಣ ಅದು. ನಮ್ಮ Appu ಮಾಮನಿಗೋಸ್ಕರ ನೀವೆಲ್ಲ ಪ್ರೀತಿಯಿಂದ ಮಾಡಿರೋ ಈ ಹಾಡನ್ನ ಸಂಭ್ರಮ್ ಸ್ಟುಡಿಯೋ ಯೂಟ್ಯೂಬ್ ಚಾನಲಲ್ಲಿ ಈ ಹಾಡನ್ನ ನೀವೆಲ್ಲ ನೋಡಬಹುದು, ಕೇಳಬಹುದು. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಅಭಿಮಾನಿಗಳೇ ಎಲ್ಲರೂ ಅಂದ್ಕೊಂಡು ನಂಬಿದೀವಿ. ಅದನ್ನು ಬಹಳ ಚೆನ್ನಾಗಿ ನೋಡ್ತೀರಾ ಈ ಹಾಡಲ್ಲಿ ನೀವೇ ಎಲ್ಲರೂ ನಮಗೆ. Thank you so much. ಒಳ್ಳೇದಾಗಲಿ ಸರ್. ಮಹಾನುಭಾವ ನೀನಯ್ಯ ಸಾಂಗ್ಗೆ ಆಲ್ the very best. ಒಳ್ಳೇದಾಗಲಿ.
ಲೋಕದ ಹಿತವನ್ನು ಕಾಪಾಡು ಜನಮಾನಸದಲ್ಲೇ ತಾನಾಗಿ, ನಿನ್ನ ಹೆಸರು ಶಾಶ್ವತವಾಗುವುದೆಂದ ಚೆಲುವ ರಾಜಕುಮಾರ.
Emotions are bigger than business ಅಂತ. ಸೊ ನಮಗೆ Appu ಮಾಮ is an emotion. ಅವ್ರಿಗಿಂತ ದೊಡ್ಡದಿನ್ಯಾವುದೂ ಇಲ್ಲ. ನಮ್ಮ ಶ್ರೀಧರ್ ಸರ್ ಅದನ್ನೇ ಹೇಳ್ತಾ ಇದ್ದಿದ್ದು. ಈ ಸಾಂಗಿಂದ ಬರೋ ಆದಾಯನ Appu ಮಾಮ ಎಲ್ಲೆಲ್ಲಿ ಸೋಷಿಯಲ್ ಸರ್ವಿಸ್ಗೆ ಏನೇನು ಮಾಡ್ತಿದ್ರು ಅಲ್ಲಲ್ಲಿ ಇದನ್ನ ತಲುಪಿಸ್ತಾರಂತೆ. ಜೊತೆಗೆ ಇದನ್ನ ಅಶ್ವಿನಿ ಅಕ್ಕಂಗೆ ಒಂದು ಚೆಕ್ನ ಕೊಟ್ಟು ತಲುಪಿಸಿ ಇದರಲ್ಲಿ ಬರೋ ಆದಾಯನ ಒಂದು ಒಳ್ಳೆ ಚಾರಿಟಿ ಪರ್ಪಸ್ ಯೂಸ್ ಮಾಡಿಕೊಂಡು ಒಬ್ರಿಗೆ ಒಳ್ಳೇದಾಗೋ ಥರ ಅದನ್ನು ಯೂಸ್ ಮಾಡ್ಕೋತಾರೆ. ಸೊ ಹಾಗಾಗಿ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಜೊತೆಗೆ ಇದನ್ನ ಈ ಆಲ್ಬಮ್ ಮಾಡಲಿಕ್ಕೆ ಖರ್ಚು ವೆಚ್ಚಗಳನ್ನೆಲ್ಲ ನೋಡ್ಕೊಂಡಂತ ನಮ್ಮ ಸುನೀಲ್ ಅವ್ರಿಗೂ thanks ಹೇಳ್ತೀನಿ. ಅಭಿಮಾನಿ ದೇವ್ರುಗಳೇ ಎಲ್ಲ ಅಂತ ನಂಬಿರೋ ಫ್ಯಾಮಿಲಿ ನಮ್ಮದು. ಸೊ ನಾನು ಸಹ ಅದನ್ನೇ ಹೇಳ್ತಾ ಇದ್ದೀನಿ, ಅಭಿಮಾನಿ ದೇವ್ರುಗಳೇ ಎಲ್ಲ. And thank you so much for everybody. ಎಲ್ರಿಗೂ ಒಳ್ಳೇದಾಗಲಿ. Thank you so much.